ಓಂ ಶ್ರೀ ಗುರು ವೀರಬ್ರಹ್ಮಣೇ ನಮಃ. ಎನ್ನ ಆರಾಧ್ಯ ಗುರುನಾಗಿರುವಂಥ ಗುರು ಗೂಳಿ ನಾಗಠಾಣ ಸಿದ್ಧನ ಪವಿತ್ರ ಪಾದಾರವಿಂದಕ್ಕೆ ನನ್ನ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದಕ್ಕೆ ಹಿರಿಯರೊಂದು ಮಾತನ್ನು ಹಿಂಗೆ ಹೇಳ್ತಾರೆ: ಬ್ರಹ್ಮ ವಿಷ್ಣು ಮಹೇಶ್ವರರು ಕಾಯ್ದಿರುವಂಥ ಕುರಿ, ಪಾರ್ವತಿ ಷಣ್ಮುಖ ಗಣಪತಿ ಕಾಯ್ದಿರುವಂಥ ಕುರಿ, ಅಗ್ನಿ ದೇವನ ಭಾವಕ್ಕೆ ಒಲಿತು ವಾಹನವಾಯಿತು ಕುರಿ, ದಕ್ಷ ಬ್ರಹ್ಮ ಪ್ರಜಾಪತಿಗೆ ರುಂಡವಾಯಿತು ಕುರಿ. ಹನ್ನೆರಡು ರಾಶಿಗಳಲ್ಲಿ ಮೇಷ ರಾಶಿ ಎಂದು ಮೊದಲನೇ ರಾಶಿಯಾಯಿತು ಕುರಿ. ಕರೌಲಿ ಸಂಸ್ಥಾನದಲ್ಲಿ ದೇವರಾಯಿತು ಕುರಿ. ಕರೌಲಿ ಸಂಸ್ಥಾನದಲ್ಲಿ ರಾಜ ಸುವರ್ಣ ಮುದ್ರೆಯಲ್ಲಿ ಮೂಡಿ ಬಂದಿತ್ತು ಕುರಿ. ಇಂತಪ್ಪ ಜಗತ್ತಿನಲ್ಲಿ ಶ್ರೇಷ್ಠವಾಯಿತು ನಮ್ಮ ಹಾಲುಮತದ ಕುರುಬರು ಕಾಯುವಂಥ ಕುರಿ, ಕುರುಬರು ಕಾಯುವಂಥ ಕುರಿ ಅಂತ ಹೇಳಿ ಕಿಶಂದ್ರ ಹಿರಿಯರು ಹೇಳುವಂಥ ಒಂದು ವಚನದಲ್ಲಿ ಈ ಪ್ರಕಾರ ಕುರಿಗಳ ಇಂತಿಂಥ ವ್ಯಕ್ತಿಗಳ ಕಾಯ್ದರು ಅಂತನ್ನುವಂಥ ಮಾತನ್ನು ಭಾಳ ಚಂದ ಅರ್ಥ ಗರ್ಭಿತವಾಗಿ ಮಾತನ್ನು ಹೇಳ್ಯಾರ. ಅದಕ್ಕೆ ಈ ನಮ್ಮ ಹಾಲುಮತ ಸಮಾಜದ ನಮ್ಮ ಕುರುಬ ಸಮಾಜದವರು ಕಾಯುವಂಥ ಕುರಿ ಅನ್ನುವಂಥದ್ದು, ಈ ಕುರಿ ಎಷ್ಟು ಜಾಗದೊಳಗೆ ಹುಟ್ಟಿ ಬಂದೈತಿ, ಈ ಕುರಿಗಳನ್ನು ಯಾರ್ಯಾರು ಕುರಿಗಳನ್ನು ಕಾಯ್ದಾರ ಅನ್ನುವಂಥ ವಿಷಯ ಇವತ್ತು ದಿವಸ ಈ ಒಂದು ವಿಡಿಯೋದೊಳಗೆ ಪ್ರಸ್ತಾವನೆ ಮಾಡೋದೈತಿ. ಅದಕ್ಕೆ ಯೇಸು ಕ್ರಿಸ್ತರು ಹೇಳ್ತಾರೆ ಒಂದು ಮಾತನ್ನು, ನಾನು ಕುರಿಯನ್ನು ಕಾಯುವಂಥ ಒಳ್ಳೆಯ ಕುರಿಗಾರ ನಾನು ಅನ್ನುವಂಥ ಮಾತನ್ನು ಯೇಸು ಕ್ರಿಸ್ತರು ಹೇಳುವಂಥ ಮಾತು. ಅದಕ್ಕೆ ಯಾವ ತಿಂತನಿ ಮೌನೇಶ್ವರರು ಹೇಳ್ತಾರೆ, ಕುರುಬರಲ್ಲಿ ಹುಟ್ಟಿದ್ದರೆ ನಾನು ಹಿರಿಯನಾಗುತ್ತಿದ್ದೆ, ಗರ್ವಿ ಪಾಂಚಾಳರಲ್ಲಿ ಹುಟ್ಟಿ ನಾನು ಕಿರಿಯನಾದೆ ಅಂತೇಳಿ ಕಿಶಂದ್ರ ಯಾವ ತಿಂತನಿ ಮೈ ಮೌನೇಶ್ವರರು ಒಂದು ಮಾತನ್ನು ಹೇಳ್ತಾರೆ. ಅದಕ್ಕೆ ಇದರ ಮಾತಿನ ಅರ್ಥ ಏನಪ್ಪ ಅಂತ ಕೇಳಿದ್ರೆ, ಕುರುಬರು ಕಾಯುವಂಥ ಒಂದು ಕುರಿಯ ಶ್ರೇಷ್ಠತೆಯ ಬಗ್ಗೆ ಈ ಒಂದು ವಚನಗಳು ಅರ್ಥಗರ್ಭಿತವಾಗಿ ಈ ಕುರಿಯ ಹೆಸರನ್ನು ಸಾರ್ತಾ ಇದ್ದಾವೆ. ಅದಕ್ಕೆ ಈ ಕುರಿ ಎಷ್ಟು ಜಾಗದೊಳಗೆ ಹುಟ್ಟಿತುಪ್ಪ ಅಂತ ಕೇಳಿದ್ರೆ ಹೇಳ್ತಾರೆ ಹಿರಿಯರು, ಹಲವಾರು ಪುರಾಣಗಳೊಳಗೆ ಒಬ್ಬೊಬ್ಬರು ಒಂದೊಂದು ಥರ, ಒಂದೊಂದು ಪುರಾಣದೊಳಗೆ ಒಂದೊಂದು ಥರ ಕುರಿದಿಂದ ಕುರಿಗಳು ಉದ್ಭವಿಸಿ ಬಂದಾವ. ಪರಮೇಶ್ವರನ ಜಡೆಯೊಳಗೇನೆ ಎರಡು ಥರದಿಂದ ಕುರಿಗಳು ಉದ್ಭವಿಸಿ ಬಂದಾವ. ಪರಮಾತ್ಮನ ಒಂದು ಶಾಪದಿಂದ ಕುರಿಗಳು ಉದ್ಭವಿಸಿ ಬಂದಾವ. ನಾರದರ ಶಾಪದಿಂದ ಕುರಿಗಳು ಉದ್ಭವಿಸಿ ಬಂದಾವ. ಪಾರ್ವತಿಯ ಶಾಪದಿಂದ ಕುರಿಗಳು ಉದ್ಭವಿಸಿ ಬಂದಾವ. ಇನ್ನು ನೂತನ ಪುರದ ಅರಸ ಬಾಲ ಗಂಗಾಧರ ರಾಜನ ಮಗನ ರುಂಡವನ್ನು ಕಡ್ದ ಅಂತ ಹೇಳಿ ತಪ್ಪು ಕಲ್ಪನೆಯನ್ನು ತಿಳ್ಕೊಂಡು ಬಾಲ ಗಂಗಾಧರ ರಾಜ ಯಾವ ಋಷಿಯಾಗಿರುವಂಥ ಯಾವ ಜಾಬಾಲಿ ಋಷಿಯ ರುಂಡವನ್ನು ಕಡ್ದಾಗ ಆ ಜಾಬಾಲಿ ಋಷಿಯ ರಕ್ತದೊಳಗೆ ಹಲವಾರು ಕುರಿಗಳನ್ನು ಉದ್ಭವಿಸಿ ಬಂದಾವ. ಅದಕ್ಕೆ ಮತ್ತೆ ಇಂದ್ರಶೂರ ಶಕ್ರಶೂರರು ನೇಗಿಲವನ್ನು ಹೂಡಿದಾಗ ಅಗ್ನಿಪುರದ ಬಾಯಿಗೆ ನೇಗಿಲವನ್ನು ಹಾಕಿದಾಗ ಆ ಜಾಗದಲ್ಲಿ ಕೂಡ ಕುರಿಗಳು ಉದ್ಭವಿಸಿ ಬಂದಾವ. ಅದಕ್ಕೆ ಯಾಕಪ್ಪ ಅದಕ್ಕೆ ಹಲವಾರು ಜಾಗದೊಳಗೆ ಕುರಿಗಳು ಹುಟ್ಟಿ ಬಂದಾವ. ಅದಕ್ಕೆ ಇನ್ನು ಕೈಲಾಸದೊಳಗೆ ಒಂದಾನೊಂದು ದಿವಸ ದೇವತೆಗಳಿಗೆ ಹಿಮಪಾತ ಹೆಚ್ಚಾಗಿ ನಡುಕ ಹುಟ್ಟಿದಾಗ ಪರಮಾತ್ಮ ಅವರ ಹಿಮಪಾತವನ್ನು ಕಡಿಮೆ ಮಾಡೋದಕ್ಕೋಸ್ಕರವಾಗಿ ಕುರಿಗಳನ್ನು ಉದ್ಭವಿಸ್ಯಾರ. ಮತ್ತು ಶಾಂತಮುತ್ತಯ್ಯನವರು, ಸರೂರ ಶಾಂತಮುತ್ತಯ್ಯನವರು ರಾಕ್ಷಸರನ್ನು ಕುರಿಗಳನ್ನಾಗಿ ಮಾರ್ಪಾಟು ಮಾಡ್ಯಾರ. ಹಿಂಗೆ ಹಲವಾರು ಸ್ಥಳಗಳಲ್ಲಿ ಕುರಿಗಳು ಉದ್ಭವಿಸಿ ಬಂದಾವ. ಅದಕ್ಕೆ ಈ ಕುರಿ ಅನ್ನುವಂಥದ್ದು ಹೆಂಗಪ್ಪ ಅಂತ ಕೇಳಿದ್ರೆ, ಕುರಿ ಒಳಗೆ ಅಡಗೈತಿ ಓಮ. ಅಂದ್ರೆ ಕುರಿ ಮ್ಯಾ ಅಂಥೇಳಿ ಒದರ್ದಾಗ ಆ ಮ್ಯಾ ಎನ್ನುವಂಥ ಅಕ್ಷರದೊಳಗೆ ಓಂ ಅನ್ನುವಂಥ ಶಬ್ದ ಅಡಗೈತಿ. ಅಕಾರ ಉಕಾರ ಮಕಾರಗಳೆಂಬ ಓಂ ಎನ್ನುವಂಥ ಶಬ್ದ ಕುರಿ ಒಳಗೆ ಅಡಗೈತಿ, ಕುರಿಯಿಂದ ಹುಟ್ಟೈತಿ ಅಂತ ಅನ್ನುವಂಥ ಮಾತನ್ನು ಹಿರಿಯರು ಹೇಳ್ತಾರೆ. ಅದಕ್ಕೆ ಕುರಿಯ ಹಾಲಿನಲ್ಲಿ ಶಕ್ತಿ ಭಾಳ ಅಂತ ಹೇಳಿ ಹೇಳ್ತಾರೆ. ಯಾಕಪ್ಪ ಅಂತ ಕೇಳಿದ್ರೆ, ಕುರಿ ಒಂದು ದಿವಸದೊಳಗೆ ಎಷ್ಟು ಥರದ ಅಡವಿ ಒಳಗೆ ಹುಲ್ಲು ತಪ್ಪಲುಗಳನ್ನು ತಿನ್ನುತ್ತೆ ಅನ್ನತಕ್ಕಂಥದ್ದು ಲೆಕ್ಕಿಲ್ಲ. ಅದಕ್ಕೆ ಎಷ್ಟೋ ಥರದ ತಪ್ಪಲುಗಳನ್ನು ಆ ಕುರಿ ತಿಂದಿರ್ತೈತಿ. ಆ ಎಲ್ಲ ತಿಂದಿರುವಂಥ ತಪ್ಪಲದ ರಸದವನ್ನು ಶಕ್ತಿಯನ್ನು ತನ್ನ ಹಾಲಿನ ಮುಖಾಂತರ ನಮಗೆ ಕೊಡ್ತೈತಿ. ಆ ಹಾಲನ್ನು ಕುಡ್ದಿರುವಂಥ ಶಕ್ತಿ ಮನುಷ್ಯ ಮನುಷ್ಯನೊಳಗೆ ಅದ್ಭುತವಾದ ಶಕ್ತಿ ಬರ್ತೈತಿ ಅನ್ನುವಂಥ ಮಾತನ್ನು ಹಿರಿಯರು ಹೇಳ್ಕೊತ ಬಂದಿರುವಂಥ ಮಾತು. ಇನ್ನು ಕುರಿ ಒಳಗೆ ಕುರಿಯ ಹಿಕ್ಕುವಂಥ ಹಿಕ್ಕಿ ಒಳಗೂ ಕೂಡ ಒಂದು ಅದ್ಭುತವಾದ ಲಿಂಗವನ್ನು ಕಂಡವರು ಯಾರಪ್ಪ ಅಂತ ಕೇಳಿದ್ರೆ ನಮ್ಮ ಗ್ವಾಲ್ಗೆರೆಯ ಗೊಲ್ಲಾಳೇಶ್ವರರು. ಕುರಿಯ ಹಿಕ್ಕಿಯನ್ನೇ ಲಿಂಗವೆಂದು ಪೂಜಿಸಿ ಆ ಕುರಿಯ ಹಿಕ್ಕಿಯ ಒಳಗೆ ಲಿಂಗವನ್ನು ಕಂಡಂಥವರು ನಮ್ಮ ಹಾಲು ಮತ್ತು ಧರ್ಮದ ಶ್ರೇಷ್ಠವಾದ ಕುರಿಯ ಕಾಯುವಂಥ ಕುರುಬರು ಅನ್ನುವಂಥ ಮಾತನ್ನು ಬಹಳ ವಿಸ್ತಾರ ಮಾಡಿ ಬಹಳ ಅದ್ಭುತವಾಗಿ ಹೇಳುವಂಥ ಮಾತೈತಿ. ಅದಕ್ಕೆ ಯಾವ ನಮ್ಮ ಈ ಕುರಿ ಅನ್ನುವಂಥದ್ದು ಶ್ರೇಷ್ಠತೆ ಬಗ್ಗೆ ಬಹಳ ವರ್ಣನೆ ಮಾಡಿ ಕವಿಗಾರರು ಆದಿ ಅನಾ ಹಲವಾರು ಪುರಾಣಗಳು ಮತ್ತು ವೇದಗಳೊಳಗೆ ಸಹಿತ ಕುರಿಗಳ ವರ್ಣನೆಯನ್ನು ಅದ್ಭುತವಾಗಿ ಮಾಡ್ಯಾರ. ಅದಕ್ಕೆ ಈ ಕುರಿ ಅನ್ನುವಂಥದ್ದು ಕುರುಬರಿಗೆ ಕಾಯುವಂಥ ಕುರಿ. ಬ್ರಹ್ಮ ವಿಷ್ಣು ಮಹೇಶ್ವರರು ಪಾರ್ವತಿ ಮತ್ತು ಗಣಪತಿ ಷಣ್ಮುಖರೆಲ್ಲರೂ ಕಾಯ್ದು ಪಾರ್ವತಿಗೆ ಸಾಕಾಗಿ ಕಾಯ್ದು ಕಾಯ್ದು ಸಾಕಾಗಿ ಒಂದು ಅಡವಿ ಒಳಗೆ, ಒಂದು ಹುತ್ತಿನ ಒಳಗೆ, ಅದಕ್ಕೆ ಹುತ್ತಿನ ಬಾಗಿಲು ಅಂತ ಒಳಗೆ ಗವಿಯನ್ನು ಮಾಡಿ, ಆ ಗವಿ ಒಳಗೆ ಕುರಿಗಳನ್ನು ಹೋಗಿಸಿ, ಆ ಗವಿಯ ಬಾಗಿಲಿಗೆ ಒಂದು ಹುತ್ತನ್ನು ನಿರ್ಮಿಸಿ, ಆ ಹುತ್ತಕ್ಕೆ ತನ್ನ ಮೂಗುತಿಯಿಂದ ಒಂದನ್ನು ಮುತ್ತಿನ ಕೀಲಿಯನ್ನು ಮಾಡಿ, ಆ ಹುತ್ತಿನ ಮೇಲೆ ಮುತ್ತಲದ ಮರವನ್ನು ಬೆಳೆಸಿ, ಹಿಂಗೆ ಅನೇಕ ಥರದ ಒಂದು ಜಾಗದೊಳಗೆ ಕುರಿಗಳು ಬೆಳೆಸಿ ಬಂದಾವ. ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ, ಈ ಕುರಿಗಳು ಹುಟ್ಟಿರುವಂಥ ಒಂದು ಅದ್ಭುತವಾದ ಒಂದು ಸನ್ನಿವೇಶ ಇದು ಇಲ್ಲಿಗೆ ನಿಲ್ಲಿಸೋಣ. ಮತ್ತು ಮುಂದಿನ ಒಂದು ವಿಡಿಯೋದೊಳಗೆ ಮತ್ತೊಂದು ಬೇರೆ ಒಂದು ಹೊಸ ಒಂದು ಪವಾಡದೊಂದಿಗೆ ಮುಂದಿನ ವಿಡಿಯೋದೊಳಗೆ ಬರೋಣಂತ. ಅದಕ್ಕೆ ಈ ಎರಡು ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.